ಯಾರು ಕೊಡ್ತಾರೆ ಯಾರು ಕೊಡ್ತಾರೆ ಸರಿ ಸರ್ಕಾರಿ ರಸ್ತೆ ಏನಿದೆ ಈ ರಸ್ತೆಗಳಿಗೆ ಯಾರನ್ನೂ ಸ್ಟೇ ಕೊಡಲ್ಲ ಅವ್ರಿಗೆ ಸ್ಟೇ ಇಲ್ಲಾಯ್ತು ಅದು ಹೋಗ್ಕೊಳ್ಳಿ ಅದ್ರಲ್ಲಿ ನಮ್ದು ಅವಶ್ಯಕತೆ ಇಲ್ಲ ನಮಗೆ ರಸ್ತೆ ಇವತ್ತು ಹೊಸ ನಾವು ಸುಮಾರು ತಿಂಗಳಿಂದ ಮನವಿ ಮಾಡಿದಕ್ಕೆ ಇವತ್ತು ಬಂದಿದ್ರ ಸಾತ್ ದಯವಿಟ್ಟು ಇವತ್ತು ಕಂಪ್ಲೀಟ್ ಮಾಡ್ಕೊಬೇಕು ಮಾಡ್ರಿ ಮಾಡ್ರಿ ಮಾಡಿ ಮಾಡಿಸ್ತೀವಿ ಅಂತ ಹೇಳಿ ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ಶುರುವಾಗಿದೆ ಈ ಬಂಡಿದಾರಿಯಲ್ಲಿ ಸರ್ಕಾರಿ ಬಂಡಿದಾರಿ ಇದಕ್ಕೆ ಯಾರೂ ಹೈಕೋರ್ಟ್ ಸ್ಟೇ ಮತ್ತೆ ಬೇರೆ ಅಂಥದ್ದು ಇಂಥದ್ದೆಲ್ಲ ಕೊಡಲ್ಲ ಈ ಬಂಡಿದಾರಿ ಮೇಲೆ ಸುಮಾರು ಮೂವತ್ತೆರಡು ಮನೆ ಕಟ್ಟಿದ್ದಾರೆ ಈ ಲಾಸ್ಟಿಂದ ಇವಾಗ ನೀವೇನು ಬೆಳಗ್ಗೆಯಿಂದ ನೀವೇನು ತಗೊಂಡ್ರಿ ನೀವು ಆ ವಿಡಿಯೋಸು ಆ ಲಾಸ್ಟಿಂದ ನೋಡಿ ಸರ್ವೆ ಮಾಡಿದ್ದು ಅದೆಲ್ಲ ಏನು ತಗೊಂಡ್ರಿ ನೀವು ಈ ಲಾಸ್ಟಿಂದ ಅಲ್ಲಿ ಮೈನ್ ಗೇಟ್ ಬರುತ್ತಲ್ಲ ಅಲ್ಲಿ ತನಕ ಸುಮಾರೊಂದು ಮೂವತ್ತೆರಡು ಮನೆಗಳು ಡೆಮಲೇಷನ್ ಆಗ್ತಿತ್ತು ಇವತ್ತಿಂದ ಒತ್ತುವರಿ ತೆರವು ಮಾಡಬೇಕು ಅಂತೇಳ್ಬಿಟ್ಟು ತಹಸೀಲ್ದಾರ್ ಅವ್ರ ಆದೇಶ ಆಗೈತೆ ಯಾರೇ ಆಗಲಿ ಸರ್ಕಾರಿ ಜಮೀನು ಬಿಡಲ್ಲ ಈಗ ಬಂಡಿದಾರಿ ಮತ್ತು ರಾಜಕಾಲುವೆ ಇವೆಲ್ಲ ನಮ್ಮ ಊರು ಬರಲ್ಲ ಏನದು ಸಾರಿ ಯಾವುದದು ಗೊತ್ತಿ ಕನ್ವರ್ಷನ್ ಇದಕ್ಕೆ ಬರಲ್ಲ ಇದೆಲ್ಲ ಸರ್ಕಾರಿನೇ ಅದ್ರ ಮೇಲೆ ಮನೆಗಳು ಕಟ್ಬಿಟ್ಟೆ ಸುಮ್ಮನೆ ಇರ್ತಾರೆ ಇದ್ರ ಜೊತೆಗೆ ಎಫ್ಐಆರ್ ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿದೀವಿ ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ ಮತ್ತೆ ಮುನ್ನೂರ ಅರವತ್ತೊಂದು ಮನೆಗಳನ್ನ ಇಲ್ಲಿಗೆಲ್ಲ ಕಟ್ಕೊಂಡ್ರು ಸರ್ಕಾರಿ ಜಮೀನುಗಳಲ್ಲಿ ಗುಂಡು ತೋಪುಗಳು ಮಶಾಣಗಳು ಮತ್ತು ಕೆರೆಗಳು ಕುಂಟೆಗಳು ಇವುಗಳ ಮೇಲೆ ಕಟ್ಕೊಂಡಿರೋವಂಥದ್ದು ಮುನ್ನೂರ ಅರವತ್ತೊಂದು ಮನೆಗಳು ಈ ಮನೆಗಳ್ನು ಎಲ್ಲ ಡಮಲ್ ಮಾಡ್ತಾರೆ ಜೊತೆ ಇದ್ದೀರಾ ಈಗಲ್ಲಾಗಿ ಹೋರಾಟ ಮಾಡಿಕೊಂಡು ಇಷ್ಟು ದೊಡ್ಡ ಕೋಟ್ಯಾಧಿಪತಿಗಳ ಒಂದು ದೊಡ್ಡ ದೊಡ್ಡ ಆಸ್ತಿಗಳನ್ನ ಒಂದು ಅವ್ರು ಮಾಡಿರೋಂಥ ಅನ್ಯಾಯಗಳನ್ನ ಬೀದಿಗೆ ತಗೋ ತೆಗೆಯುವಂಥದ್ದು ಅವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಡೆಮಾಲೇಷನ್ ಮಾಡಿಸುವಂಥದ್ದು ಈ ಒಂದು ಶಕ್ತಿ ನಮ್ಮ ಜನತೆ ಮತ್ತು ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿದಂಥದ್ದು ತುಂಬಾ ಖುಷಿ ಆಗ್ತಾ ಇದೆ ಜೊತೆಗೆ ಎಷ್ಟೇ ಜನ ಎಷ್ಟೇ ಜನ ಏನೇ ಆರೋಪಗಳು ಮಾಡಿದ್ರು ಯಾರನ್ನೂ ಕಿವಿಗೆ ಹಾಕೊಳ್ತೀರಾ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿಸ್ಬೇಕು ಅಂತ ನಿಮ್ಮದೇ ಮಾಧ್ಯಮ ಮಿತ್ರಗಳ ಮುಂದೆ ನಾನು ಹೇಳಿದ್ದೆ ಇವತ್ತು ಮಾಡಿ ತೋರಿಸ್ತಾ ಇದೀವಿ ಸರ್ ಯಾವುದೇ ಕಾರಣಕ್ಕೂ ಅಕ್ರಮ ಕಟ್ಟಿರೋಂತಹ ಒಂದೇ ಒಂದು ಬಿಲ್ಡಿಂಗ್ ಕೂಡ ಕೊಟ್ಟುಬಿಡಲ್ಲ ಸುಮಾರು ಮುನ್ನೂರ ಅರವತ್ತೊಂದು ಮನೆಗಳು ಡೆಮಾಲೇಷನ್ ಆಗ್ತಿತ್ತು ಈ ಸರ್ಕಾರಿ ಬಂಡಿದಾರಿ ಮೇಲೆ ಕಟ್ಕೊಂಡಿರೋಂಥ ಮನೆಗಳು ಮೂವತ್ತೆರಡು ಮನೆಗಳು ಅವು ಡೆಮಾಲೇಷನ್ ಆಗ್ತಿತ್ತು ಗುಂಡು ತೋಪುಗಳು ಇವುಗಳೆಲ್ಲ ಮಾಡಿಕೊಂಡು ಅವು ಬೇಕಾದಷ್ಟು ಇವೆಲ್ಲ ಡೆಮಾಲೇಷನ್ ಪಟ್ಟಿಯಲ್ಲೈತೆ ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ ಇವತ್ತಿಂದ ಡೆಮಾಲೇಷನ್ ನೋಡಿ ನೀವು ಜೆ ಸಿ ಬಿ ಎಲ್ಲ ಬಂದಿದೆ ಇವತ್ತಿಂದ ಡೆಮಾಲೇಷನ್ ಆಗುತ್ತೆ ಸರ್ ಬಿಲ್ಡಿಂಗ್ಸ್ ಎಲ್ಲ ವಿಚಾರಗಳಲ್ಲಿನೂ ನಮ್ಮ ತಾಲೂಕಿನ ಜನತೆಯನ್ನು ಸಹಾಯ ಮಾಡ್ಕೊಂಡು ಬಂದಿದ್ದೀರಾ ಎಲ್ರಿಗೂ ನಾನು ಆನೆಕಲ್ ತಾಲೂಕಿನ ಜನತೆಗೆ ನನ್ನ ಹೃದಯ ಧನ್ಯವಾದಗಳು ತಿಳಿಸಿ